ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the channel. ಇವತ್ತಿನ ವಿಡಿಯೋ ಟೈಟಲ್ ನೋಡಿ ಗೊತ್ತಾಗಿರ್ಬೋದು. ಹೌದು, ನಾವು ಇವತ್ತು ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯ ವಿದ್ಯಾರಣ್ಯಪುರಕ್ಕೆ ಬಂದಿದ್ದೀವಿ. ಈ ಟೆಂಪಲ್ನ ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಟೆಂಪಲ್ಗೆ ಮೆಜೆಸ್ಟಿಕ್ಕಿಂದ ಡೈರೆಕ್ಟ್ ಬಸ್ಸಸ್ ಇದೆ. ಹಾಗೆ ಟೆಂಪಲ್ನ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆ, ಹಾಗೆ ಸಂಜೆ ಐದು ಗಂಟೆಯಿಂದ ಎಂಟೂವರೆವರೆಗೂ ಇರುತ್ತೆ. ಟೆಂಪಲ್ ಎಂಟ್ರೆನ್ಸಲ್ಲಿ ನೀವು ನೋಡ್ಬೋದು, ಹೂವು, ಹಣ್ಣು, ಕಾಯಿ, ಹಾಗೆ ಎಲ್ಲ ಪೂಜಾ ಐಟಮ್ಸ್ಗಳು ನಿಮ್ಗೆ ಸಿಗುತ್ತೆ. ಹಾಗೆ ದೇವರ ವಿಗ್ರಹಗಳು ಇಲ್ಲಿ ಸಿಗುತ್ತವೆ. ಟೆಂಪಲ್ ಎಂಟ್ರ್ ಆಗ್ತಿದ್ದಾಗೆ ಡಿವೈನ್ ಫೀಲಿಂಗ್ ಬರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಆಕರ್ಷಿತವಾದ ಬೃಹದಾಕಾರವಾದ ದ್ವಾರ ಬಾಗಿಲುಗಳು ಕಾಣಸಿಗುತ್ತವೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಾಲಯಕ್ಕೆ ದೇಶದ ನಾನಾ ಭಾಗಗಳಿಂದ ಭಕ್ತರು ಬರುತ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ದಿವಂಗತ ರಾಮು ಶಾಸ್ತ್ರಿಯವರಿಂದ ಸ್ಥಾಪಿಸಲ್ಪಟ್ಟ ಈ ದೇವಾಲಯವು ಜಗದ್ವಿಖ್ಯಾತವಾಗಿದೆ. ಇದು ಬಹುದೇವತಾ ಸಂಕೀರ್ಣ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿಯೇ ಪ್ರಧಾನ ದೇವತೆ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ವಸಂತಕುಮಾರ್ ಶಾಸ್ತ್ರಿ ಅವರು ದೇವಸ್ಥಾನದ ಬಗ್ಗೆ ಮಾಹಿತಿ ತಿಳಿಸಿದ್ದಾರೆ. ಬನ್ನಿ ಕೇಳೋಣ.
ಈ ಒಂದು ಸನ್ನಿಧಿಯಲ್ಲಿ ತಾಯಿ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಸಂಪೂರ್ಣ ನೆಲೆಯು ಇಲ್ಲಿಯೇ ಸ್ಥಿರವಾಗಿರುತ್ತದೆ. ವಿಶೇಷವಾಗಿ ಸನ್ನಿಧಿಯಲ್ಲಿ ಪ್ರತಿ ಮಂಗಳವಾರ, ಭಾನುವಾರ, ಶುಕ್ರವಾರ ರಾಹುಕಾಲದಲ್ಲಿ ದೇವಿಗೆ ಅಭಿಷೇಕ, ಪೂಜೆ, ನೈವೇದ್ಯಾದಿಗಳು ಮತ್ತು ಸಹಸ್ರನಾಮಾರ್ಚನೆಗಳು ನಡೆಯುತ್ತದೆ. ಮಂಗಳವಾರದಂದು ಮಧ್ಯಾಹ್ನ ಮೂರು ಗಂಟೆಗೆ ರಾಹುಕಾಲ ಪೂಜೆ, ಶುಕ್ರವಾರದಂದು ಬೆಳಗ್ಗೆ ಒಂಬತ್ತುವರೆಯಿಂದಾನೇ ಆರಂಭ ಆಗುತ್ತೆ, ಹನ್ನೆರಡು ಗಂಟೆ ಮಹಾಮಂಗಳಾರತಿ ಆಗುತ್ತೆ. ಭಾನುವಾರದಂದು ದೇವಿಗೆ ಮಧ್ಯಾಹ್ನ ನಾಲ್ಕುವರೆಗೆ ಅಭಿಷೇಕ ಆರಂಭವಾಗಿ ಆರೂವರೆ ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಪ್ರತಿ ಅಮಾವಾಸ್ಯೆಯಂದು ಬೆಳಗ್ಗೆ ಅಭಿಷೇಕ, ಸಂಜೆ ಪ್ರತ್ಯಂಗಿರಾ ದೇವಿಯ ಪೂಜೆ ಹಾಗೂ ಹೋಮ ನಡೆಯುತ್ತೆ ಈ ಸನ್ನಿಧಿಯಲ್ಲಿ. ಹುಣ್ಣಿಮೆಯಂದು ಪ್ರತಿ ಹುಣ್ಣಿಮೆಯಂದು ದೇವಿಗೆ ನೂರ ಎಂಟು ಬಲಮುರಿ ಶಂಖಗಳಿಂದ ಅಭಿಷೇಕವಾಗುತ್ತೆ.
ಇಲ್ಲಿ ನೀವು ನೋಡ್ಬೋದು, ಎಂಟ್ರಿ ಆಗ್ತಿದ್ದಾಗೆ ಶಕ್ತಿ ಗಣಪತಿ ಅಥವಾ ವಿಘ್ನ ನಿವಾರಕನ ದರ್ಶನ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಾ ಇರೋದು ಕಾಳಿಂಗನರ್ತನ ಕೃಷ್ಣ. ಇಲ್ಲಿ ನೋಡ್ತಿರೋದು ವಲ್ಲಿ ದೇವಸೇನ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಇದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರೋದು ಮೇಧಾ ದಕ್ಷಿಣಾಮೂರ್ತಿ ದೇವಸ್ಥಾನ. ಇಲ್ಲಿ ನೋಡ್ತಾ ಇರೋದು ವಿಜಯದುರ್ಗಿ ದೇವಸ್ಥಾನ. ಗರ್ಭಗುಡಿಯಲ್ಲಿ ದರ್ಶನ ಸಿಕ್ಕಿಲ್ಲ ಅಂದರೆ ಈ ದೇವಿಯ ದರ್ಶನ ಮಾಡೋದ್ರಿಂದ ಅದೇ ಪುಣ್ಯ ಸಿಗುತ್ತದೆ. ಗರ್ಭಗುಡಿಯಲ್ಲಿ ಇರುವಷ್ಟೇ ಶಕ್ತಿಯುತ ದೇವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮಹಿಷನ ರುಂಡದ ಮೇಲೆ ದೇವಿ ನಿಂತಿದ್ದಾರೆ. ಇಲ್ಲಿ ನೋಡ್ತಾ ಇರೋದು ಶಕ್ತಿ ಶರಭೇಶ್ವರ ದೇವಸ್ಥಾನ.
ಮಾರ್ಚ್ ತಿಂಗಳಲ್ಲಿ ಹುಣ್ಣಿಮೆ, ಹೋಲಿ ಹುಣ್ಣಿಮೆ ಎಂದು ಇಲ್ಲಿ ದೇವಿಯ ಸನ್ನಿಧಿಯಲ್ಲಿ ಹೂವಿನ ಕರಗ ನಡೆಯುತ್ತೆ. ಹುಣ್ಣಿಮೆ ಆದ ಭಾನುವಾರದಲ್ಲಿ ದೇವಿಯ ರಥೋತ್ಸವ, ಬೆಳ್ಳಿ ಬ್ರಹ್ಮರಥೋತ್ಸವ ಇಲ್ಲಿ ನಡೆಯುತ್ತೆ. ನವರಾತ್ರಿ ಇಲ್ಲಿ ಬಹಳ ವಿಜೃಂಭಣೆಯಿಂದ ಹದಿನೈದು ದಿನಗಳ ಕಾಲ ನಡೆಯುತ್ತೆ. ಪ್ರತಿದಿನ ಚಂಡಿಕಾ ಹೋಮ ಹಾಗೂ ವಿಶೇಷ ಅಲಂಕಾರ ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇಲ್ಲಿ ಹದಿನೈದು ದಿನ ಒಂದು ಪಕ್ಷಗಳ ಕಾಲ ನಡೆಯುತ್ತೆ. ಈ ರೀತಿಯಾಗಿ ದೇವಿಯ ಸನ್ನಿಧಿಯಲ್ಲಿ ಈ ಎಲ್ಲ ಸೇವಾ ಕೈಂಕರ್ಯವನ್ನು ಅಂದಿನಿಂದ ಇಂದಿನವರೆಗೂ ಅನೂಚಾನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಅವರವರ ಮನೋಭೀಷ್ಟ ಏನಿರುತ್ತೋ ಅದು ತಾಯಿಯ ಅನುಗ್ರಹದಿಂದ ಅಲ್ಪಕಾಲದಲ್ಲಿಯೇ ನೆರವೇರಿ ಅವರು ಬಂದು ಮತ್ತೆ ಪುನಃ ತಾಯಿಯ ದರ್ಶನವನ್ನು ಪಡೆದುಕೊಂಡು ಮತ್ತೆ ಮತ್ತೆ ಪುನಃ ದರ್ಶನಕ್ಕೆ ಬರ್ತಾನೆ ಇರ್ತಾರೆ.
ಇಲ್ಲಿ ನೋಡ್ತಾ ಇರೋದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ. ವಿಶೇಷತೆ ಏನಂದರೆ ಆಂಜನೇಯನ ಎದೆಯ ಮೇಲೆ ರಾಮ ಮತ್ತು ಸೀತೆನ ನೋಡ್ಬೋದು. ಇಲ್ಲಿ ನೋಡ್ತಾ ಇರೋದು ಸಪತ್ನಿಯುಕ್ತ ನವಗ್ರಹ ದೇವತೆಗಳು. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹದ ವ್ಯವಸ್ಥೆ ಇರುತ್ತೆ. ಇವಾಗ ಇಲ್ಲಿ ನೀವು ನೋಡ್ತಾ ಇರೋದು ಸ್ಫಟಿಕಲಿಂಗ ಚಂದ್ರಮೌಳೇಶ್ವರಯುಕ್ತ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ.
ವಿಶೇಷವಾಗಿ ಕೀರ್ತಿಶೇಷರಾದಂತಹ ನಮ್ಮ ತಂದೆಯವರು ಸಿದ್ಧಿ ಮಾಡಿಕೊಂಡಂತಹ ಯಕ್ಷಿಯನ್ನು ಇಲ್ಲೇ ಸ್ಥಾಪನೆ ಮಾಡಿರ್ತಾರೆ. ಅದು ಕೂಡ ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಅವರು ತಮ್ಮ ಕೋರಿಕೆ ಏನಿರುತ್ತೋ ಆ ಕೋರಿಕೆಯನ್ನು ಒಂದು ಚೀಟಿ ರೂಪದಲ್ಲಿ ಕಟ್ಟಿ ಅದನ್ನು ಹೇಳ್ಕೊಂಡು ಹೋದರೆ ಅವ್ರು ಯಾವುದೇ ಕಳ್ಕೊಂಡಿರೋ ವಸ್ತು ಆಗ್ಬೋದು ಅಥವಾ ಅವ್ರು ಅಂದ್ಕೊಂಡಿರುವಂಥ ಕೆಲಸಗಳಾಗಬಹುದು, ಅದೆಲ್ಲವೂ ಕೂಡ ಇಲ್ಲಿ ನೆರವೇರುತ್ತೆ. ಅದನ್ನು ಇಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ಬಂದು ಆ ಚೀಟಿಯನ್ನು ಬರೆದು ತಾಯಿಗೆ ಸಮರ್ಪಣೆ ಮಾಡಿ ಹೋಗ್ತಾರೆ. ಅದಾದಮೇಲೆ ಮತ್ತೆ ಬಂದು ತಾಯಿಯ ದರ್ಶನವನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲಿ ನೀವು ನೋಡ್ತಾ ಇರೋದು ಸಪ್ತಮಾತೃಕೆ ದೇವಿಯರ ವಿಗ್ರಹಗಳು. ಈ ದೇವಸ್ಥಾನದಲ್ಲಿ ಲಲಿತಾ ತ್ರಿಪುರ ಸುಂದರಿಯವರ ಬೆಳ್ಳಿ ಶ್ರೀಚಕ್ರ ಹಾಗೂ ಪ್ರತಿಬಿಂಬ ನೋಡ್ಬೋದು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಅಂದರೆ ಚಿನ್ನ ಮತ್ತು ಬೆಳ್ಳಿಯ ಹಲ್ಲಿ ನೋಡ್ಬೋದು. ಇದನ್ನು ಮುಟ್ಟಿ ನಮಸ್ಕಾರ ಮಾಡಿದರೆ ಹಲ್ಲಿ ಬಿದ್ದ ದೋಷ ಪರಿಹಾರವಾಗುತ್ತದೆ.
Vidyaranyapura Bengaluru Shri Kalika Durga Parameshwari ದೇವಸ್ಥಾನ. ದೇವಸ್ಥಾನದಲ್ಲಿ ಎಲ್ಲ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ವಿಶೇಷ ಏನಂದರೆ ಇಲ್ಲಿ ರಾಹುಕಾಲ ಪೂಜೆ, ಅಭಿಷೇಕ, ಮಹಾಭಿಷೇಕ ನಡೆಯುತ್ತೆ. ಮತ್ತು ಇನ್ನು ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ನಮ್ಮ ದೇವಸ್ಥಾನದ ಕಡೆಯಿಂದ ನಂದಾದೀಪಕ್ಕೆ ಮತ್ತು ಹರಕೆ ಚೀಟಿ ಎರಡನ್ನು ಕೊಡ್ತಿದ್ದೀವಿ. ಈ ಕೋರಿಕೆ ಚೀಟಿ ಏನಕ್ಕೆ ಕೊಡ್ತೀವಿ ಅಂದರೆ ನಮ್ಮ ಭಕ್ತಾದಿಗಳು ಬರ್ತಾರಲ್ಲ, ಅವ್ರ ಕಷ್ಟಗಳೆಲ್ಲ ನೆರವೇರಲಿ, ಬೇಗ ಈಡೇರಿಸಲಿ ಅಂತ ಒಂದು ಕೋರಿಕೆ. ತುಂಬ ವರ್ಷ ನಡೀತಾ ಇದೆ ಈ ಕೆಲಸ. ಇಲ್ಲಿ ಬಂದು ತುಂಬ ಜನ ಭಕ್ತಾದಿಗಳು ಬಂದು ತಮ್ಮ ಕೋರಿಕೆಯನ್ನು ಅಮ್ಮನ ಹತ್ರ ಬಂದು ಪ್ರಾರ್ಥನೆ ಮಾಡಿ ಹಳದಿ ಕಲರೆಲ್ಲ ಚ ಚೀಟಿಲಿ ಬರೆದು ಕಟ್ಟು ಹೋಗ್ತಾರೆ. ಅವ್ರ ಕೆಲಸ ನೆರವೇರಿದ ಕೂಡಲೇ ಅವ್ರ ಇಷ್ಟಾನುಸಾರ ಏನಿದೆಯೋ ಅದನ್ನು ಅಮ್ಮನಿಗೆ ಅರ್ಪಿಸ್ತಾರೆ. ಇದು ಖಂಡಿತ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಬಂದು ಇದನ್ನು ತಮ್ಮ ಕೋರಿಕೆ ಬೇಡಿಕೆಯನ್ನು ಅಮ್ಮನ ಮುಂದೆ ಪ್ರಾರ್ಥನೆ ಮಾಡಿ ಸಲ್ಲಿಸ್ತಾರೆ. ಆ ತಾಯಿ ತಮ್ಮ ಕೋರಿಕೆ ಅವರ ಕೋರಿಕೆ ಬೇಡಿಕೆಯನ್ನು ಈಡೇರಿಸಿ ಅವಾಗೆಲ್ಲ ಒಳ್ಳೇದು ಮಾಡ್ತಿದ್ದಾರೆ. ಮತ್ತೊಂದು ವಿಶೇಷ ಏನಂದರೆ ಅಮ್ಮನವ್ರಿಗೆ ರಾಹು ಕಾಲದಲ್ಲಿ ನಿಂಬೆಹಣ್ಣು ಆರತಿ ಮಾಡುತ್ತಾರೆ. ನಿಂಬೆಹಣ್ಣು ಆರತಿ ಮತ್ತು ಬೂದುಗುಂಬಳಕಾಯಿದು ಮತ್ತು ತೆಂಗಿನಕಾಯಲ್ಲಿ ಕೆಲವೆಲ್ಲ ವಿಶೇಷ ಹರಕೆ ಹೊತ್ಕೋತಾರೆ ನಿಂಬೆಹಣ್ಣು. ಆ ನಿಂಬೆಹಣ್ಣು ಹಾಕೋದ್ರಲ್ಲಿ ದೀಪ ವಿಶೇಷದಿಂದ ಹಚ್ತಾರೆ.
ಓಕೆ.
ಅದು ವಿಶೇಷತೆ ಇದೆ ಇಲ್ಲಿ. ಈ ಕ್ಷೇತ್ರ ಮಹಿಮೆ ಇದು.
Okay, thank you ma'am.
ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ಬಂದಿದ್ದು ಯಾವುದು ಎಲ್ಲ ನಿಜ ಆಗುತ್ತೆ. ನಿಮ್ಮ ಕಷ್ಟ ಎಲ್ಲ ನೆರವೇರುತ್ತೆ.
ದೇವಿಯ ಬಲಭಾಗದಲ್ಲಿ ಏಕಾಂಬರೇಶ ಸ್ವಾಮಿಯ ದರ್ಶನ ಮಾಡ್ಬೋದು. ಇಲ್ಲಿ ನೋಡ್ತಾ ಇರೋದು ದೇವಿಯ ಗರ್ಭಗುಡಿ. ಪ್ರಧಾನ ದೇವತೆಯಾದ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಎಡಬಲ ಕೈಗಳಲ್ಲಿ ಶಂಖಚಕ್ರ ಇರುವುದರಿಂದ ವಿಷ್ಣುದುರ್ಗಾ ಎಂದು ಸಹ ಕರೆಯುತ್ತಾರೆ. ದೇವಿಯ ಎಡಭಾಗದಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ತಿರುಪತಿ ಶ್ರೀ ಲಕ್ಷ್ಮೀ ಶ್ರೀನಿವಾಸ ದರ್ಶನ ಪುಣ್ಯಫಲ ಈ ದೇವಿಯ ದರ್ಶನದಿಂದ ಉಂಟಾಗುತ್ತದೆ ಎಂದು ಆಸ್ತಿಕರ ನಂಬಿಕೆ. ಇಲ್ಲಿ ಧ್ವಜಸ್ತಂಭ ಬಹಳ ಪ್ರಮುಖವಾದದ್ದು. ದೇವಾಲಯದ ಪ್ರವೇಶವಾದ ಕೂಡಲೇ ಇಲ್ಲಿಂದಲೇ ದೇವಿಗೆ ನಮಸ್ಕಾರ ಮಾಡಬೇಕು. ಧ್ವಜಸ್ತಂಭದ ಪಕ್ಕ ರಾಹುಕಾಲದ ದೇವಿ ಮತ್ತು ದೇವಿಯ ಮುಂದೆ ಒಂದು ಉದ್ದನೆಯ ಕಲ್ಲು ಹಾಸು ಇದೆ. ಇಲ್ಲಿ ನಿಂಬೆಹಣ್ಣಿನ ದೀಪ ತಟ್ಟೆಯಲ್ಲಿ ಇಟ್ಟು ಹಚ್ಚುವುದು ಒಂದು ವಿಶೇಷ. ಇಲ್ಲಿರುವ ಪ್ರಧಾನ ಅರ್ಚಕರು ಜ್ಯೋತಿಷ್ಯ ಕೂಡ ಹೇಳ್ತಾರೆ.
ಸರ್, ಟೋಟಲ್ ಎಷ್ಟು ಹಸುಗಳಿದೆ ಸರ್?
ಸರ್ ಇಪ್ಪತ್ನಾಲ್ಕು.
ಎಲ್ಲಿಂದ ಎಲ್ಲ ಇಲ್ಲೇ ಸಾಕಿರೋದು ಹಸುಗಳು?
ಎಲ್ಲ ಎಣ್ಣೆ ಸಾಯ್ತಾರೆ ದೇವಸ್ಥಾನಕ್ಕೆ.
ಓಕೆ, ಇಲ್ಲೇ ಮೇವಿನ ಎಲ್ಲಿಂದ ಸರ್?
ಏ ದೊಡ್ಡಬಳ್ಳಾಪುರ, ಇದು ಹೆಸರುಘಟ್ಟ, ಅಲ್ಲಿಂದನೇ ತಗೊಂಬಂದು ಹಾಕೋದು ನಾವು.
ಇಲ್ಲಿ ಬಂದು ಹಾಲು ಉತ್ಪಾದನೆ ಕೂಡ ಆಗುತ್ತಾ?
ಹಾಲು ಕೊಟ್ಟು ಒಂದು ನಾಲ್ಕು.
ಅವನ್ನೆಲ್ಲ ದೇವಸ್ಥಾನಕ್ಕೆ
ಅವನ್ನೆಲ್ಲ ಯೂಸ್ ಮಾಡೋದು ದೇವಸ್ಥಾನ ಭಕ್ತ ಇದೆ, ಎಲ್ಲ ಭಕ್ತ ಇದೆ.
ಎಷ್ಟು ಲೋಡ್ ಬೇಕಾಗುತ್ತದೆ ಇದಕ್ಕೆ?
ಸರ್ ತಿಂಗಳಿಗೆಲ್ಲ ತಿಂಗಳಿಗೆ ಎರಡು ಮೂರು ಲೋಡು ಬೇಕು.
ಹಾಗೆ.
ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ.